ಹಿಂದೂ ಧರ್ಮದಲ್ಲಿ ದೇವರಿಗೆ ಪ್ರತಿನಿತ್ಯ ಪೂಜೆ ಮಾಡುವಾಗ ಧೂಪ ದೀಪಗಳನ್ನು ಬೆಳಗಿಸುವುದು ಪ್ರಮುಖ ಅಂಶವಾಗಿದೆ. ದೇವರುಗಳಿಗೆ ವಿಶೇಷವಾದಂತಹ ವಿವಿಧ ರೀತಿಯ ಹೂವುಗಳು, ನೈವೇದ್ಯಗಳು ಜೊತೆಗೆ ವಿವಿಧ ಘಮಗಳನ್ನು ಉಳ್ಳಂತಹ ಧೂಪ ದೀಪಗಳನ್ನು ಅರ್ಪಿಸುವುದು ಕೂಡ ಬಹುಮುಖ್ಯವಾದ ಅಂಶವಾಗಿದೆ. ದೇವರ ಮುಂದೆ ದೀಪವನ್ನು ಬೆಳಗಿಸುವುದು ಪ್ರಾಚೀನ ಕಾಲದಿಂದಲೂ ನಡೆದು ಬಂದಿರುವಂತಹ ಸಂಸ್ಕೃತಿ. ಒಂದು ಮಾತಿದೆ, ದೀಪವನ್ನು ಬೆಳಗುವುದರಿಂದ ಅಜ್ಞಾನವೆಂಬ ಕತ್ತಲು ನಾಶವಾಗಿ ಸುಜ್ಞಾನವೆಂಬ ಬೆಳಕು ಹರಿದಾಡಲಿ ಎಂಬುದು. ಹಾಗಾಗಿ ಸನಾತನೀಯರ ಪ್ರತಿಯೊಂದು ಮನೆಯಲ್ಲಿಯೂ ಕೂಡ ದೇವರ ಮುಂದೆ ದೀಪವನ್ನು ಬೆಳಗುವುದು ವಾಡಿಕೆಯಾಗಿದೆ. ದೀಪವನ್ನು ಬೆಳಗುವುದಕ್ಕೂ ಕೂಡ ಹಲವಾರು ರೀತಿಯ ನಿಯಮಗಳಿವೆ, ಹಲವಾರು ರೀತಿಯ ಅರ್ಥಗಳಿವೆ. ಅದರಿಂದ ಸಿಗುವ ಪ್ರಯೋಜನಗಳು ಕೂಡ ಹಲವಾರಿವೆ. ಹಿಂದೂ ಧರ್ಮದಲ್ಲಿನ ಪ್ರತಿಯೊಂದು ಮನೆಯಲ್ಲಿಯೂ ಕೂಡ ನಮಗೆ ಬೆಳಗ್ಗೆ ಅಥವಾ ಸಾಯಂಕಾಲದ ಸಮಯದಲ್ಲಿ ದೀಪಗಳನ್ನು ಬೆಳಗಿಸುವಂತಹ ಒಂದು ದೃಶ್ಯವನ್ನು ನಾವೆಲ್ಲರೂ ಕಾಣಬಹುದು. ಈ ದೀಪಗಳನ್ನು ಬೆಳಗುವುದರಿಂದ ಸಕಾರಾತ್ಮಕ ಶಕ್ತಿಯು ಮನೆ ಅಥವಾ ಮನಸ್ಸನ್ನು ಪ್ರವೇಶಿಸುತ್ತದೆ ಎಂಬ ನಂಬಿಕೆ ಇದೆ. ಅದರಲ್ಲಿ ನಾವು ಇವತ್ತು ತಿಳಿಸಿಕೊಡುವಂತಹ ವಿಷಯವೇನೆಂದರೆ ಚೌಮುಖಿ ದೀಪ, ಅಂದರೆ ನಾಲ್ಕು ಮುಖವುಳ್ಳಂತಹ ದೀಪವನ್ನು ಬೆಳಗಿಸುವುದರಿಂದ ನಮಗೆ ಯಾವೆಲ್ಲ ಲಾಭಗಳಿವೆ, ಯಾವೆಲ್ಲ ಪ್ರಯೋಜನಗಳಿವೆ, ಅದರ ಪರಿಣಾಮಗಳೇನು, ಏಕೆ ಬೆಳಗಬೇಕು ಮತ್ತು ಯಾವ ರೀತಿಯಲ್ಲಿ ಬೆಳಗಿಸಬೇಕು ಎಂಬುದನ್ನೆಲ್ಲ ಈ ವಿಡಿಯೋದಲ್ಲಿ ತಿಳಿಸಿಕೊಡೋಣ. ದಿನ ಬೆಳಗಾದರೆ ಅಥವಾ ಗೋಧೂಳಿ ಸಮಯದಲ್ಲಿ ಮನೆಯಲ್ಲಿನ ಮಹಿಳೆಯರು ದೀಪ ಬೆಳಗುವುದನ್ನು ಕಾಣಬಹುದು. ದೇವರ ಮುಂದೆ, ತುಳಸಿ ಗಿಡದ ಮುಂದೆ ಅಥವಾ ಮುಂಬಾಗಿಲಿನ ಮುಂದೆ, ದೇವಸ್ಥಾನಗಳಲ್ಲಿ ಅಥವಾ ಅರಳಿ ಮರಗಳ ಮುಂದೆ, ಬೇವಿನ ಮರಗಳ ಮುಂದೆ ಈ ದೀಪಗಳನ್ನು ಬೆಳಗಿಸುವಂತಹ ದೃಶ್ಯವನ್ನು ಕಾಣಬಹುದು. ಅದರಲ್ಲಿಯೂ ಮನೆಯಲ್ಲಿ ಚೌಮುಖಿ ದೀಪವನ್ನು ಬೆಳಗುವುದರಿಂದ ಯಾವೆಲ್ಲ ಲಾಭಗಳಿವೆ ಎಂಬುದನ್ನು ಇವತ್ತಿನ ಈ ವಿಡಿಯೋದಲ್ಲಿ ತಿಳಿಸಿಕೊಡ್ತೀನಿ. ಬನ್ನಿ ಸ್ನೇಹಿತರೆ, ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ತಕ್ಷಣವೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಪ್ರೆಸ್ ಮಾಡಿ. ಹಿಂದೂ ಧರ್ಮದಲ್ಲಿ ವಿವಿಧ ಬಗೆಯ ದೀಪವನ್ನು ದೇವರಿಗೆ ಬೆಳಗಿಸಲಾಗುತ್ತದೆ. ಅದರಲ್ಲಿ ಚೌಮುಖಿ ದೀಪ ಅಂದರೆ ನಾಲ್ಕು ಮುಖದ ದೀಪವನ್ನು ಬೆಳಗಿಸುವುದು ಕೂಡ ಹೆಚ್ಚಿನ ಮಹತ್ವವನ್ನು ಹೊಂದಿದೆ. ಚೌಮುಖಿ ದೀಪದ ಪ್ರಯೋಜನವೇನು? ಚೌಮುಖಿ ದೀಪವನ್ನು ಬೆಳಗಿಸುವುದರಿಂದ ಎಷ್ಟೆಲ್ಲ ಲಾಭಗಳಿವೆ ಮತ್ತು ಅದು ಎಷ್ಟು ಪ್ರಯೋಜನಕಾರಿ ಎಂಬುದನ್ನು ತಿಳಿಯುತ್ತಾ ಹೋಗೋಣ. ಹಿಂದೂ ಧರ್ಮದಲ್ಲಿ ದೀಪವನ್ನು ಬೆಳಗಿಸುವುದು ಅತ್ಯಂತ ಮಹತ್ವದ ವಿಷಯವಾಗಿದೆ. ಅದರಲ್ಲೂ ಚೌಮುಖಿ ದೀಪ ಅಂದರೆ ನಾಲ್ಕು ಮುಖವುಳ್ಳಂತಹ ದೀಪವನ್ನು ಬೆಳಗಿಸುವುದು ಕೂಡ ಒಳ್ಳೆಯದು. ಮತ್ತು ಈ ಚೌಮುಖಿ ದೀಪವನ್ನು ಬೆಳಗಿಸಲು ಹಲವು ನಿಯಮಗಳಿವೆ. ಯಾವುದೇ ರೀತಿಯ ಬೆಳಕು ಧನಾತ್ಮಕ ಶಕ್ತಿಯನ್ನು ಉತ್ಪಾದಿಸುತ್ತದೆ. ಈ ಬೆಳಕನ್ನು ಆರಾಧನೆಯೊಂದಿಗೆ ಸಂಯೋಜಿಸಿದಾಗ ಇದು ಅನೇಕ ಧಾರ್ಮಿಕ ಮತ್ತು ಆಧ್ಯಾತ್ಮಿಕ ಪ್ರಯೋಜನಗಳನ್ನು ಒದಗಿಸುತ್ತದೆ. ದೀಪವನ್ನು ಹಚ್ಚಿದಾಕ್ಷಣ ಅದರ ಬೆಳಕು ಹೇಗೆ ಮನೆಯೆಲ್ಲ ಹರಡುತ್ತದೆ, ಹಾಗೆ ಅಜ್ಞಾನವೆಂಬುದು ಹೋಗಿ ಸುಜ್ಞಾನವೆಂಬ ದೀಪವನ್ನು ಹಚ್ಚುವಂತಹ ರೀತಿಯಲ್ಲಿ ಮನೆ ಅಥವಾ ಮನವನ್ನು ಬೆಳಗುತ್ತದೆ. ಹಿಂದೂ ಧರ್ಮದಲ್ಲಿ ನಾಲ್ಕು ಮುಖದ ದೀಪವನ್ನು ಬೆಳಗಿಸುವುದರ ಪ್ರಾಮುಖ್ಯತೆಯನ್ನು ಹೆಚ್ಚಾಗಿ ವಿವರಿಸಲಾಗಿದೆ. ನಾಲ್ಕು ದಿಕ್ಕುಗಳಲ್ಲಿಯೂ ಬೆಳಕು ನೀಡುವಂತಹ ಈ ಚೌಮುಖಿ ದೀಪದ ಮಹತ್ವವೇನು ಎಂಬುದನ್ನು ತಿಳಿಯೋಣ. ನಾಲ್ಕು ಮುಖದ ದೀಪವನ್ನು ಬೆಳಗುವ ವಿಧಾನ ಮತ್ತು ಪ್ರಯೋಜನಗಳು ಹೀಗಿದೆ ನೋಡಿ. ನಾಲ್ಕು ಮುಖದ ದೀಪವು ಎಲ್ಲ ನಾಲ್ಕು ದಿಕ್ಕುಗಳನ್ನು, ಅಂದರೆ ಪೂರ್ವ, ಪಶ್ಚಿಮ, ಉತ್ತರ ಮತ್ತು ದಕ್ಷಿಣ ದಿಕ್ಕುಗಳನ್ನು ಸಮನಾಗಿ ಬೆಳಗಿಸುತ್ತದೆ. ಇದರಿಂದಾಗಿ ಇದು ಎಲ್ಲ ದಿಕ್ಕುಗಳಲ್ಲಿಯೂ ಸಂತೋಷ ಮತ್ತು ಶಾಂತಿಯನ್ನು ನೀಡುತ್ತದೆ. ನಾಲ್ಕು ಮುಖಗಳ ದೀಪವು ಶಕ್ತಿ, ಜ್ಞಾನ, ಭಕ್ತಿ ಮತ್ತು ಪರಿತ್ಯಾಗದಲ್ಲಿ ದಿಕ್ಕುಗಳನ್ನು ನಾಲ್ಕು ಮುಖಗಳು ಮತ್ತು ಆತ್ಮದ ನಾಲ್ಕು ದಿಕ್ಕುಗಳನ್ನು ಬೆಳವಣಿಗೆಯ ಮೂಲಕ ಶೋಭಿಸುತ್ತದೆ. ಪೂಜೆ ಮತ್ತು ಆರಾಧನೆ ಈ ನಾಲ್ಕು ಮುಖದ ದೀಪಗಳನ್ನು ಹಿಂದೂ ಧರ್ಮದಲ್ಲಿ ಆಚರಿಸಲಾಗುವ ಪೂಜೆ ಮತ್ತು ಶುಭ ಕಾರ್ಯದ ಸಂದರ್ಭದಲ್ಲಿ ಬಳಸಲಾಗುತ್ತದೆ ಮತ್ತು ಸಾಧನೆ, ಶಾಂತಿ ಮತ್ತು ಆತ್ಮದ ಮೋಕ್ಷದ ಸಂಕೇತವೆಂದು ಪರಿಗಣಿಸಲಾಗುತ್ತದೆ. ಹಿಂದೂ ಧರ್ಮದಲ್ಲಿ ಯಾವುದೇ ಕಾರ್ಯಕ್ರಮಗಳನ್ನು ಶುರು ಮಾಡುವ ಮೊದಲು ದೀಪವನ್ನು ಬೆಳಗಿಸುವುದರ ಮೂಲಕ ಶುರು ಮಾಡುತ್ತಾರೆ. ಏಕೆಂದರೆ ಈ ಕಾರ್ಯಕ್ರಮಕ್ಕೆ ಯಾವುದೇ ರೀತಿಯಂತಹ ಅಡ್ಡಿ ಬಾರದಿರಲಿ ಎಂಬುದು ಇದರ ಬಹುಮುಖ್ಯ ಅಂಶವಾಗಿದೆ. ಹಿಂದೂ ಧರ್ಮದಲ್ಲಿ ಇದನ್ನು ಧಾರ್ಮಿಕತೆ, ಆಧ್ಯಾತ್ಮಿಕತೆ ಮತ್ತು ಆಧ್ಯಾತ್ಮಿಕ ಪ್ರಗತಿಗಾಗಿ ಬಳಸಲಾಗುತ್ತದೆ. ಧಾರ್ಮಿಕ ಹಬ್ಬಗಳಲ್ಲಿ ನಾಲ್ಕು ಮುಖದ ಅಂದರೆ ಚೌಮುಖಿ ದೀಪವನ್ನು ಬೆಳಗಿಸಲಾಗುತ್ತದೆ. ಅಂದರೆ ದೀಪಾವಳಿ, ಕಾರ್ತಿಕ ಪೂರ್ಣಿಮೆ, ನವರಾತ್ರಿ ಮತ್ತು ಇತರ ಪ್ರಮುಖ ಧಾರ್ಮಿಕ ಹಬ್ಬಗಳಲ್ಲಿ ನಾಲ್ಕು ಮುಖದ ದೀಪವನ್ನು ಬೆಳಗಿಸುವುದು ಉತ್ತಮ. ನೀವು ಧ್ಯಾನ, ಯೋಗ ಮತ್ತು ಆಧ್ಯಾತ್ಮಿಕ ಸಾಧನೆಯನ್ನು ಅಳವಡಿಸಿಕೊಳ್ಳುತ್ತದೆ. ನಾಲ್ಕು ಮುಖದ ದೀಪಗಳನ್ನು ದೇವರ ಸಾಧನೆಗಾಗಿ ಮತ್ತು ಆತ್ಮದ ಮೋಕ್ಷಕ್ಕಾಗಿ ಬಳಸಬಹುದು. ನಾಲ್ಕು ಮುಖದ ದೀಪಗಳನ್ನು ಅಂದರೆ ಚೌಮುಖಿ ದೀಪವನ್ನು ಯಾವಾಗ ಬಳಸಲಾಗುತ್ತದೆ ಗೊತ್ತಾ?
ನಾಲ್ಕು ಮುಖದ ದೀಪವನ್ನು ಹೆಚ್ಚಾಗಿ ಧನಾತರೇನ ಹಬ್ಬಗಳಲ್ಲಿ ಬಳಸಲಾಗುತ್ತದೆ. ಧನಾತರೇನ ಹಬ್ಬದ ಸಮಯದಲ್ಲಿ ಯಮರಾಜನ ಪೂಜೆಗಾಗಿ ಈ ದೀಪವನ್ನು ಬೆಳಗಿಸಲಾಗುತ್ತದೆ. ಧನಾತರೇನ ಹಬ್ಬದಂದು ನಾಲ್ಕು ಮುಖದ ದೀಪವನ್ನು ಬೆಳಗುವುದರಿಂದ ಸಂತೋಷ, ಸಮೃದ್ಧಿ ಮನೆಯಲ್ಲಿ ನೆಲೆಗೊಳ್ಳುತ್ತದೆ. ಈ ರೀತಿ ಯಮದೇವನ ಮತ್ತು ಕುಬೇರ ದೇವನ ಆಶೀರ್ವಾದವನ್ನು ಪಡೆಯಲು ನಾವು ನಾಲ್ಕು ಮುಖದ ದೀಪವನ್ನು ಬೆಳಗಿಸಬಹುದು. ಇನ್ನು ದೇವತೆಗಳ ಮುಂದೆ ಅಂದರೆ ದೇವರುಗಳ ಮುಂದೆ ದೀಪವನ್ನು ಏಕೆ ಹಚ್ಚಬೇಕು ಎಂಬುದನ್ನು ನೋಡೋಣ. ದೀಪದ ಬೆಳಕು ಜ್ಞಾನದ ಸಂಕೇತ. ಧರ್ಮ ಗ್ರಂಥಗಳಲ್ಲಿ ದೀಪವು ಧನಾತ್ಮಕ ಶಕ್ತಿಯನ್ನು ಹರಡುತ್ತದೆ ಎಂದು ಹೇಳಲಾಗಿದೆ ಮತ್ತು ಜೀವನದಿಂದ ಬಡತನವನ್ನು ತೆಗೆದುಹಾಕುತ್ತದೆ ಎಂದು ಪರಿಗಣಿಸಲಾಗಿದೆ ಮತ್ತು ಅಜ್ಞಾನವನ್ನು ತೊಲಗಿಸಿ ಜ್ಞಾನದ ದೀಪವನ್ನು ಬೆಳಗಿಸುವಂತೆ ಮನುಷ್ಯರ ಮನ ಮನಗಳಲ್ಲಿ ಬೆಳಗುತ್ತದೆ. ದೀಪ ಬೆಳಗಿದಾಗ ಅಜ್ಞಾನವೆಂಬ ಕತ್ತಲು ಕಳೆದು ಜೀವನದಲ್ಲಿ ಜ್ಞಾನದ ಬೆಳಕು ಪ್ರತಿಬಿಂಬಿಸುತ್ತದೆ. ಪ್ರತಿನಿತ್ಯ ಪೂಜೆಯ ಸಮಯದಲ್ಲಿ ಮನೆಯಲ್ಲಿ ತುಪ್ಪದ ದೀಪವನ್ನು ಬೆಳಗಿಸುವುದರಿಂದ ಆ ಮನೆಯಲ್ಲಿ ಸಂತೋಷ ಮತ್ತು ಸಮೃದ್ಧಿ ಉಂಟಾಗುತ್ತದೆ. ಇದಲ್ಲದೆ ನಿತ್ಯವೂ ದೀಪಗಳನ್ನು ಬೆಳಗಿಸುವುದರಿಂದ ಮನೆಗಳಲ್ಲಿ ಲಕ್ಷ್ಮೀ ದೇವಿಯು ಶಾಶ್ವತವಾಗಿ ನೆಲೆಸುತ್ತಾಳೆ. ದೀಪವನ್ನು ಹಚ್ಚಲು ವಿವಿಧ ರೀತಿಯ ಎಣ್ಣೆ ಅಥವಾ ತುಪ್ಪವನ್ನು ಬಳಸಲಾಗುತ್ತದೆ. ಆದರೆ ತುಪ್ಪದಿಂದ ಹಚ್ಚಿದ ದೀಪಕ್ಕೆ ಹೆಚ್ಚಿನ ಪರಿಣಾಮವನ್ನು ಹೊಂದಿರುತ್ತದೆ. ತುಪ್ಪವನ್ನು ಪಂಚಾಮೃತವೆಂದು ಪರಿಗಣಿಸಲಾಗುತ್ತದೆ. ತುಪ್ಪದ ದೀಪವನ್ನು ಯಾವುದೇ ಸಾತ್ವಿಕ ಆರಾಧನೆಯನ್ನು ಸಂಪೂರ್ಣ ಫಲವನ್ನು ಪಡೆದುಕೊಳ್ಳಲು ಬೆಳಗಬಹುದು. ಈ ರೀತಿಯಾಗಿ ದೇವರ ಮುಂದೆ ಅಥವಾ ದೈವಿಕ ಶಕ್ತಿಯುಳ್ಳ ವೃಕ್ಷಗಳ ಮುಂದೆ, ದೇವಸ್ಥಾನಗಳ ಮುಂದೆ, ತುಳಸಿ ಕಟ್ಟೆಯ ಮುಂದೆ ಅಥವಾ ಮನೆಯ ಮುಂಬಾಗಿಲಿನಲ್ಲಿ ಅಥವಾ ದೇವರ ವಿಗ್ರಹ ಅಥವಾ ಫೋಟೋಗಳ ಮುಂದೆ ದೀಪವನ್ನು ಬೆಳಗಿಸುವುದರಿಂದ ಮನೆಗಳಲ್ಲಿ ಶಾಶ್ವತವಾಗಿ ನೆಮ್ಮದಿ, ಸಂತೋಷ ಹಾಗೂ ಐಶ್ವರ್ಯ ಅಭಿವೃದ್ಧಿಗಳು ತುಂಬಿರುತ್ತವೆ.
ಈ ಮಾಹಿತಿ ಇಷ್ಟವಾದರೆ ಒಂದು ಲೈಕ್ ಕೊಟ್ಟು ಧನ್ಯವಾದಗಳು ಸ್ನೇಹಿತರೆ.